ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು PKL season 12ರ ಟಾಪ್ 5 ಡಿಫೆಂಡರ್ಗಳ ಬಗ್ಗೆ ಮಾತಾಡಲಿದ್ದೇವೆ. ಹೌದು ಫ್ರೆಂಡ್ಸ್, ಇವತ್ತು ನಾವು ನೋಡೋಣ ಈ ಬಾರಿಯ PKL ಯಾವ 5 ಡಿಫೆಂಡರ್ಗಳು ಅತಿ ಹೆಚ್ಚು ಪಾಯಿಂಟ್ಸನ್ನು ಗಳಿಸಬಹುದಂತ. ಹಾಗಾಗಿ ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ನನ್ನ ಲಿಸ್ಟಿನ 5ನೇ ಆಟಗಾರನ ಬಗ್ಗೆ ಮಾತಾಡೋದಾದರೆ ಅದು ಬಂದ್ಬಿಟ್ಟು ಪುಣೇರಿ ಪಲ್ಟನ್ಸ್ನ ಗೌರವ್ ಖತ್ರಿಯವರು. ಹೌದು, ಗೌರವ್ ಖತ್ರಿಯವರು ಒಬ್ಬ ತುಂಬಾ ಉತ್ತಮವಾದ ಡಿಫೆಂಡರ್ ಆಗಿದ್ದು ಕಳೆದ 3 ಸೀಸನ್ಗಳಿಂದ ಇವರು ಪುಣೇರಿ ಪಲ್ಟನ್ಸ್ ಪರವಾಗಿ ಆಡುತ್ತಾ ಇದ್ದಾರೆ. ಮತ್ತು ಕಳೆದ ಸೀಸನ್ ಕೂಡ ಇವರು 21 ಪಂದ್ಯದಲ್ಲಿ 61 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು 6 ಹೈಫೈ ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದರು. ಹಾಗಾಗಿ ಇವರ ಸಕ್ಸಸ್ ರೇಟ್ ಕೂಡ ಇಲ್ಲಿ 57% ಇದ್ದು ಇವರಂತೂ ಒಬ್ಬ ತುಂಬಾನೇ ಉತ್ತಮವಾದ ಡಿಫೆಂಡರ್. ಹಾಗಾಗಿ ಇವರು ಈ ಬಾರಿ PKL ಕೂಡ ಅದ್ಭುತವಾದಂತಹ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಡುವ ನಿರೀಕ್ಷೆ ಇದೆ. ನಂತರ ನನ್ನ ಲಿಸ್ಟಿನ ಎರಡನೇ ಆಟಗಾರ ಬಂದ್ಬಿಟ್ಟು ಹಿತೇಶ್ ಅವರು. ಹಿತೇಶ್ ಅವರು ಕಳೆದ 2 ಸೀಸನ್ಗಳಿಂದ UP Yoddhas ಪರವಾಗಿ ಆಡುತ್ತಾ ಇದ್ದು ಇವರು ಕಳೆದ ಬಾರಿ ಟೋಟಲ್ ಆಗಿ 23 ಪಂದ್ಯದಲ್ಲಿ 74 ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಅದು ಕೂಡ ಒಂದು 56ರ ಸಕ್ಸಸ್ ರೇಟ್ ಜೊತೆಗೆ. ಮತ್ತು ಇವರು ಕೂಡ ಕಳೆದ ಬಾರಿ 7 ಹೈಫೈಸ್ ಅನ್ನು ಕಂಪ್ಲೀಟ್ ಮಾಡಿದ್ದು ಇವರೊಬ್ಬ ಅದ್ಭುತವಾದ ಡಿಫೆಂಡರ್. ಈ ಬಾರಿ ಕೂಡ ಇವರು 70ರಿಂದ 80 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸುವ ನಿರೀಕ್ಷೆ ಇದೆ. ಮತ್ತು ನಿಮಗೆ ಇವರ ಬಗ್ಗೆ ಏನು ಅನಿಸುತ್ತೆ ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ನಂತರ ನನ್ನ ಲಿಸ್ಟಿನ ಮೂರನೇ ಆಟಗಾರ ಬಂದ್ಬಿಟ್ಟು ನಿತೇಶ್ ಕುಮಾರ್ ಅವರು. ನಿತೇಶ್ ಕುಮಾರ್ ಅವರು ಕಳೆದ 2 ಸೀಸನ್ಗಳಿಂದ ತಮಿಳ್ ತಲೈವಾಸ್ ಪರವಾಗಿ ಆಡುತ್ತಾ ಇದ್ದಾರೆ. ಕಳೆದ ಬಾರಿ ಇವರು 22 ಪಂದ್ಯದಲ್ಲಿ 79 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು ಅದ್ಭುತವಾದಂಥ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರು. ಮತ್ತೆ ಕಳೆದ ಬಾರಿ ಇವರು 8 ಹೈಫೈಸ್ ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದು ಇವರ ಸಕ್ಸಸ್ ರೇಟ್ ಕೂಡ ಇಲ್ಲಿ 57% ಇತ್ತು. ಹಾಗಾಗಿ ಇವರು ಕೂಡ ಒಬ್ಬ ಉತ್ತಮವಾದ ಡಿಫೆಂಡರ್ ಆಗಿದ್ದು ಈ ಬಾರಿಯ PKL ಅಲ್ಲಿ ಟಾಪ್ 5 ಡಿಫೆಂಡರ್ಗಳ ಪಟ್ಟಿಯಲ್ಲಿ ಇರುವ ಸಾಧ್ಯತೆ ಇದೆ. ಹಾಗಾದ್ರೆ ನಂತರ ನಾವು ನನ್ನ ಲಿಸ್ಟಿನ ಎರಡನೇ ಆಟಗಾರನ ಬಗ್ಗೆ ಮಾತಾಡೋದಾದರೆ ಅದು ಬೇರೆ ಯಾರೂ ಅಲ್ಲ, ನಮ್ಮ bengaluru bulls ನ ಯೋಗೇಶ್ ದಯ್ಯಾರ್ ಅವರು. ಹೌದು, ಯೋಗೇಶ್ ದಯ್ಯಾರ್ ಅವರೊಬ್ಬ ಅದ್ಭುತವಾದ ಡಿಫೆಂಡರ್ ಆಗಿದ್ದು ಕಳೆದ 2 ಸೀಸನ್ಗಳಲ್ಲಿ ಕೂಡ ಇವರು ಉತ್ತಮವಾದ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾರೆ. ಯೋಗೇಶ್ ದಯ್ಯಾರ್ ಅವರು ಕಳೆದ ಬಾರಿ ದಬಂಗ್ ದೆಲ್ಲಿಯವರ ಪರವಾಗಿ ಆಡಿದ್ದು 22 ಪಂದ್ಯದಲ್ಲಿ 77 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಮತ್ತು ಇವರಲ್ಲಿ 5 ಹೈಫೈಸ್ ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದು ಇವರ ಸಕ್ಸಸ್ ರೇಟ್ ಬಂದ್ಬಿಟ್ಟು 56% ಇತ್ತು. ಇವರು ಒಂದು ಅದ್ಭುತವಾದ ಪರ್ಫಾರ್ಮೆನ್ಸ್ನಿಂದಲೇ ನಮ್ಮ bengaluru bulls ಇವರನ್ನು ಒಂದು ದೊಡ್ಡ ಮೊತ್ತವನ್ನು ಕೊಟ್ಟು ಖರೀದಿ ಮಾಡಿತ್ತು. ಹಾಗಾಗಿ ಈ ಬಾರಿ ಕೂಡ ಇವರೊಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುವ ನಿರೀಕ್ಷೆ ಇದ್ದು ನನ್ನ ಪ್ರಕಾರ ಅಂತ ಇವರು ಟಾಪ್ 5 ಲಿಸ್ಟ್ ಅಲ್ಲಿ ಖಂಡಿತವಾಗಿಯೂ ಇರುತ್ತಾರೆ. ಹಾಗಾದರೆ ಈಗ ನಾವು ಅಂತಿಮದಲ್ಲಿ ನನ್ನ ಲಿಸ್ಟಿನ ಮೊದಲನೆಯ ಆಟಗಾರನ ಬಗ್ಗೆ ಮಾತಾಡೋದಾದ್ರೆ ಅದು ಬಂದ್ಬಿಟ್ಟು ಮೊಹಮ್ಮದ್ ರೇಜಾ ಸದ್ಲೋಯಿ ಅವರು. ಹೌದು, ಈ ಇರಾನಿ ಆಟಗಾರ PKLಗೆ ಬಂದ್ಬಿಟ್ಟು ತನ್ನ ಒಂದು ಹೆಸರನ್ನೇ ಮೂಡಿಸಿದ್ದಾರೆ. ಕಳೆದ 4 ಸೀಸನ್ಗಳಿಂದ ಕೂಡ ಇವರು ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದು ಕಳೆದ 3 ಸೀಸನ್ಗಳಲ್ಲಿ ಕೂಡ ಇವರು ಒಂದು ದೊಡ್ಡ ಮೊತ್ತಕ್ಕೆ ಸೋಲ್ಡ್ ಆಗುತ್ತಾ ಇದ್ದಾರೆ. ಇವರು ಕಳೆದ ಬಾರಿ 24 ಪಂದ್ಯವನ್ನು ಆಡಿದ್ದು 139 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಮತ್ತು ಇವರ ಸಕ್ಸಸ್ ರೇಟ್ ಬಂದ್ಬಿಟ್ಟು 51% ಇತ್ತು.
ಈ ಸೀಸನಲ್ಲಿ ಇವರು ಗುಜರಾತ್ ಜೈಂಟ್ಸ್ ಅವರ ಪರವಾಗಿ ಆಡಲಿದ್ದು, ಇವರೊಂದು ದೊಡ್ಡ ಮೊತ್ತಕ್ಕೆ ಗುಜರಾತ್ ಜೈಂಟ್ಸ್ಗೆ ಸೋಲ್ಡ್ ಆಗಿದ್ದಾರೆ. ಹಾಗಾಗಿ ಇವರು ಕೂಡ ಈ ಬಾರಿ PKL ಅಲ್ಲಿ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೂಡ ನಿರೀಕ್ಷೆ ಇದ್ದು, ಈ ಬಾರಿ ಕೂಡ ಖಂಡಿತವಾಗಿ ಇವರು 100ಕ್ಕಿಂತ ಅಧಿಕ ಪಾಯಿಂಟ್ಸ್ ಅನ್ನು ಗಳಿಸಿ ಟಾಪ್ 5 ಅಂತೂ ಖಂಡಿತವಾಗಿ ಇರುತ್ತಾರೆ. ಸೊ ಇದು ನನ್ನ ಪ್ರಕಾರ ಈ ಬಾರಿ PKL ಅಲ್ಲಿ ಅತಿ ಹೆಚ್ಚು ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಬಹುದಾದ 5 ಆಟಗಾರರು. ಮತ್ತು ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.